ઓરણ <laughs> ಏನು ಬಂದಿದೆ ಯಾರ ಈಗ ಸ್ವಲ್ಪ ಹೊತ್ತಾಯ್ತು ಅವಸರ ಮಾಡಬೇಡ ಯಾಕೆ ಈ ಮಾವನೊಂದಿಗೆ ಎರಡು ಮಾತನಾಡುವ ಪುರಸತ್ತಿಲ್ಲ ಬೇರೆ ನಾನೊಬ್ಬ ಕುಡಕರಾಯ ಅಥವಾ ಓ ನಾನು ನಿನ್ನ ಕಣ್ಣಿಗೆ ಮಾನವಾಗಿನ ಮಾನವನಾಗಿ ಕಾಣದೆ ನಾನು ನಗೆ ಕಾಣ್ತರೆ ಹ ಹಾಗೆ ತುಂಬಾ ಇದೆ ಓದ್ಕೊಂಡಿಲ್ಲ ಅಂದ್ರೆ ದೊಡ್ಡ ಮಾವ ಬೈtar ಅಲ್ವಾ ಓ ದೊಡ್ಡ ಮಾವ ಹಹಾ ಏಗೆಲ್ಲಿದಾರು ಕುಣ್ಣಾಪ್ಪರು ಅಕ್ಕ ಮತ್ತೆ ಮಾವ ಇಬ್ರು ಮಾರ್ಕೆಟ್ ಹೋಗಿದ್ದಾರೆ ಬರೋಕೆ ಸಂಜೆ ಆಗುತ್ತೆ ಅಂದ್ರು ಮಾವ ಹ ಅಂದ್ರೆ ನಿನಗೆ ಯಾವ ದೊಡ್ಡ ಮಾವನ ಮೇಲೆ ಭಯ ಭಕ್ತಿ ಪ್ರೀತಿ ಗೌರವ ಮರ್ಯಾದೆ ಯಾವುದು ಈ ಚಿಕ್ಕ ಮಾವನ ಮೇಲೆ ಎಳ್ಳಷ್ಟು ಇಲ್ಲವೆಂತಾಯ್ತು ಹೇಗೆ ಮಾಡ್ತಿರ್ಬೇಕು ಮೇಲೆ ಅದೆಷ್ಟು ಅದನ್ನ ಪ್ರೀತಿಟ್ಟುಕೊಂಡಿದ್ದೇನೆ ನೀನಂದ್ರೆ ನನಗೆ ಪಂಚ ಪ್ರಾಣ ಪಂಚಪ್ರಾಣ ಅಣ್ಣನ ಮಾತನ್ನ ಕೇಳಕ್ಕೆ ಹೋಗಬೇಡ ನೀನು ನನ್ನ ಮದುವೆ ಹೇಗೆ ಬಿಟ್ಟರೆ ನಾನು ಕುಡಿತ ದುಶ್ಚಟಕಳ ಎಲ್ಲ ಬಿಟ್ಟು ಹೂವಿನ ಹಾಗೆ ಹೂವಿನ ಹಾಗೆ ನೋಡಿಕೊಳ್ತೇನೆ ಹಾಗೆ ನೋಡು ಮಾವ ನನಗೆ ಮದುವೆ ವಿಷಯದಲ್ಲಿ ಒತ್ತಾಯ ಮಾಡಕ್ ಹೋಗ್ಬಿಡಿ ನನಗೆ ಆದ ಕನಸು ಆಸೆಗಳನ್ನ ಅಕರ್ಷಗಳನ್ನ ಹೊತ್ತಿಟ್ಕೊಂಡಿದ್ದೀನಿ ಅದನ್ನೆಲ್ಲ ಸುಡೋ ಪ್ರಯತ್ನ ನೀವು ಮಾಡ್ಬೇಡಿ ಮವ ಕೈಬಿಟ್ಟು ಇಲ್ಲ ನಿನ್ನ ಆಸೆ ಕನಸುಗಳಿಗೆ ನಾನು ಯಾವತ್ತೂ ಹೋಗಿ ಬರಲ್ಲ சந்தோஷ நன்கோஷ நானே ஜொத்தியுண்டு மதவியாக தயே மாதிரி நான் மாத அத்தாய மதுவே யாவது ನನ್ನ ಜೀವನ ಹಾಳು ಮಾಡಬೇಡಿ ಮಾವ ದಯವಿಟ್ಟು ನನ್ನ ಪಾಳಿಗೆ ನೋಡೋರನ್ನ ನಿನ್ನ ಭಯಪಡಿಸುತ್ತಿಲ್ಲ ಪ್ರೀತಿಯಂತ ಅಂತ ಒತ್ತಾಯ ಮಾಡಿಕೊರ

ಅಂದ್ರೆ ನನ್ನ ಪವಿತ್ರ ಪ್ರೀತಿಗೆಲ್ಲರುಣ್ಣ ಒಂದಂತೂ ಸತ್ಯ ರಣ ಸತ್ಯ ನಾನು ಬದುಕಲ್ಲ ಬದುಕಲ್ಲ இன்னொரு விட்டுப்பட்டு நான் நிஸார்த்திய நிசார்த்தாக ந A நானமாதம் தப்பு மாறிவிட்டேன் நான மாறிவிட்டேன் பிளீஸ் நான் இந்த குடிந்த செயலே தப்பாயிட்டு இருந்தா தப்பாயிட்டு இருந்தா தப்பாயி ಅಯ್ಯೋ ತಲಾ ತಲಾ ಅಂತರಗೊಂಡ ಮರ್ಯಾದೆಯ ಮಂಜುಳೆ ಎಂದು ಕರೆಸಿಕೊಂಡ ನಮ್ಮ ಮನೆತನದಲ್ಲಿ ಯಾರುಕೆ ನನ್ನ ತಕ್ಕ ಕೆಲಸ ಮಾಡಿಬಿಟ್ಟೆ ನನ್ನ ತಪ್ಪಿದೆ ಕ್ಷಮೆ ನನ್ನನ್ನು ಕ್ಷೇಮಿಸಿ ಬಿಡು ನನ್ನ ಕ್ಷೇಮ

ನನ್ನ ಮಾವನಿಗೆ ಮಕ್ಕನ ಹೇಗ್ ತರುಗ್ಲಿ ಈ ಊರು ಜನಕ್ಕೆ ನನ್ನ ಮಕ್ಕನ ಹೇಗ್ ನನ್ನ ಬಾವನ್ನೇ ಹಾಳು ಮಾಡ್ಬಿಟ್ಟಲ್ಲ ಬಾವ ಅಯ್ಯೋ ದೇವ್ರೆ ನನಗೆ ಕೊಟ್ಟಪ್ಪ ನನಗೇನ್ ಮಾಡ್ಲಪ್ಪ ದೇವ್ರೆ

ನಿನ್ನ ಶೀಲ ಹಾಳಾದ ವಿಷಯವನ್ನು ಕೂಡ ಹೇಳೋ ಮನೆಯ ಮೇರೆ ಆಗೇ ಪ್ರಶ್ನೆ ಅಲ್ಲ ಹೋಗೋದೇ ಪ್ರಶ್ನೆ ನೋಡು ನೀವು ಅಂದ್ರೆ ಇವತ್ತೇ ಇವತ್ತು ಯಾವುದಾದರೂ ದೇವಸ್ಥಾನಕ್ಕೆ ಹೋಗಿ ಮೊದಲು ನೋಡೋಣ ನೀನೇ ಒಪ್ಪಿಕೊಂಡು ಮನಸ್ಸಾರೆ ತಾಳು ಕಟ್ಟಿಸಿಕೊಂಡಿದ್ದೇನೆಂದು ನಮ್ಮ ಅಣ್ಣನಂತೆ ಒಪ್ಪಿಕೊಂಡು ಬಿಡು ಅಣ್ಣ ಅವನು ಸುಮ್ಮನಾಗಿ ಆಗಿ ಬಿಡುತ್ತಾನೆ ಬಿಡೋ ಈ ದಾರಿ ಈ ದಾರಿ ಬಿಟ್ಟರೆ ಬೇರೆ ಯಾವ ದಾರಿ ಇಲ್ಲ ಅಣ್ಣ ಈಗ ನೀ ನೀಡುವ ಹೆಜ್ಜೆಯ ಮೇಲೆ ನಿನ್ನ ಬಾಳಿನ ಭವಿಷ್ಯ ಹಾಡಾಗಿದೆ ಭವಿಷ್ಯ ಹಾಡಾಗಿದೆ ವಿಚಾರ ಮಾಡು ಬೇಗ ನಿರ್ಧಾರ ಮಾಡು ಅಲ್ಲ ಬೇಗ ನಿರ್ಧಾರ ಮಾಡು ಹೌದು ಇವರು ಹೇಳುವುದು ಸರಿಯಾಗಿದೆ ನನಗೆ ನಡತೆಗೆ ಎಷ್ಟೋಳು ಅನಿಸ್ಕೊಳ್ಳೋದಕ್ಕಿಂತ ನನ್ನ ಪ್ರೇಮ್ಗೆ ಮೋಸ ಮಾಡಿದಕ್ಕಿಂತ ಇವರನ್ನ ಮದುವೆ ಆಗಿ ಮನೆಯಲ್ಲಿ ಒಪ್ಸೋದೇ ಒಳ್ಳೇದು ದಯವಿಟ್ಟು ನನ್ನನ್ನು ಕ್ಷಮಿಸೋ ಪ್ರೇಮ್ ಪ್ರೀತಿ ಮಾಡಿ ನಾನೇ ಸ್ವತಃ ನಿನಗೆ ಮೋಸ ಮಾಡುವಂತಾಯ್ತಲ್ಲ ಪ್ರೇ ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಪ್ರೇಮ್ ನನಗೆ ಮಾಡಿದ್ದೆ ಅಂತ ನನಗೆ ಶಿಕ್ಷೆ ಕೊಟ್ಟ ಬದಿರು ಅಣ್ಣ ಆತ್ತಿಗೆ ಮುಚ್ಚಿ ನಾವು ಹೋಗಿಬಿಟ್ಟೋಣ ಬಾರ ಇದು ಎಷ್ಟು ಅಂತ ನೋಡ ಕೊನೆ ಯಾವ ನಿನ್ನ ಕಣ್ಣಲ್ಲಿ ಒಂದು ಹರಿ ಕಣ್ಣೀರು ಕೂಡ ಬರಬಾರ ಹಾಗೆ ನಾನು ಕೊಡ್ತೀನಿ ಇದು ನನ್ನ ಪ್ರಾಮಿಸ್ ನನ್ನೇ ಆಗಿ ಬಾರೇಸಣ ಬಾರ್ಟಿ ಮನಸ್ಸು ಮಾಡಿ ದಿಟ್ಟ ಹೆಜ್ಜೆ ಇಟ್ಟು ಬಿಡು ಬಳೆ ಹೋಗುತ್ತೆ We mm you. -hmm. Mm -hmm. mm -hmm.